ಗೆಲ್ಲೋರ್ ಯಾರು ಬೆಂಗಳೂರು ಗ್ರಾಮಾಂತರ? ಹೀಗೊಂದು ಸರಳ ಲೆಕ್ಕಾಚಾರ. ಫಸ್ಟ್ ವಾಯ್ಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಲೋಕಸಭೆಗೆ ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಿದ್ದರೂ ಮಂಡ್ಯ, ಕೋಲಾರ ಹಾಗೂ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಗಳು ತಮ್ಮದೇ ಆದ ಕಾರಣಗಳಿಗೆ ಮಹತ್ವವನ್ನ ಪಡ್ಕೊಂಡಿವೆ. ಅದರಲ್ಲೂ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಈ ಬಾರಿ ಹಿಂದಿಗಿಂತ ರೋಚಕ ತಿರುವನ್ನ ಪಡ್ಕೊಂಡಿದೆ. ಇದು ಸದ್ಯಕ್ಕೆ ಡಿಕೆ ಸಹೋದರರ ಭದ್ರಕೋಟೆಯಾಗಿದ್ದರೂ ಅಲ್ಲಿ ಕುಮಾರಸ್ವಾಮಿಯವರ ಹಿಡಿತವೂ ಅಷ್ಟೇ ಜೋರಾಗಿದೆ. ಜೊತೆಗೆ ಯೋಗೇಶ್ವರ್ ಅವರು ಆ ಭಾಗದಲ್ಲಿ ಸಾಕಷ್ಟು ಜನ ಬೆಂಬಲ ಹೊಂದಿದ್ದಾರೆ. ಈ ಬಾರಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಸಾಮಾನ್ಯ ಲೆಕ್ಕಾಚಾರಗಳೆಲ್ಲ ಅದಲು ಬದಲಾಗಿವೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನ ಈ ಹಿಂದಿನ ಚುನಾವಣೆಗಳಲ್ಲಿ ಬಿಜೆಪಿ ತುಂಬಾ ಗಂಭೀರವಾಗಿ ಪರಿಗಣಿಸಿಯೇ ಇಲ್ಲ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಇಷ್ಟೇ ಅಲ್ಲ, ಬಿಜೆಪಿಯ ಕೆಲವು ಹಿರಿಯ ನಾಯಕರ ಒಳ ಒಪ್ಪಂದವೂ ಇದೆ ಅನ್ನೋ ಅನುಮಾನ ಮೂಡಿತ್ತು. ಇದಕ್ಕೆ ಕಾರಣ ಈ ಹಿಂದೆ ಅಲ್ಲಿ ಬಿಜೆಪಿ ಸಮರ್ಥ ಪ್ರಬಲ ಅಭ್ಯರ್ಥಿಗಳನ್ನ ಹಾಕಿರ್ಲೇ ಇಲ್ಲ. ಜೊತೆಗೆ ಬಿಜೆಪಿಯ ಅಗ್ರಗಣ್ಯ ನಾಯಕರು ಈ ಕ್ಷೇತ್ರದಲ್ಲಿ ಸರಿಯಾಗಿ ಪ್ರಚಾರವನ್ನೂ ಮಾಡಿರಲಿಲ್ಲ. ಮೇಲ್ನೋಟಕ್ಕೆ ಉದ್ದೇಶಪೂರ್ವಕವಾಗಿಯೇ ಕಡೆಗಣಿಸಿದಂತೆ ಕಾಣ್ತಾ ಇತ್ತು. ಆದ್ರೆ ಈ ಸಲ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ಬಿಜೆಪಿ ನಾಯಕರ ಒಳ ಒಪ್ಪಂದದ ಬಗ್ಗೆ ಅರ್ಥ ಮಾಡಿಕೊಂಡಿರೋ ಬಿಜೆಪಿ ಹೈಕಮಾಂಡ್ ಈ ಬಾರಿ ತಾನೇ ರಣರಂಗಕ್ಕೆ ಇಳಿದಿದೆ. ಬಿಜೆಪಿಯ ಜೊತೆಗೆ ಜೆಡಿಎಸ್ ಕೂಡ ಇರೋದ್ರಿಂದ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಗೆಲ್ಲಬಹುದು ಅನ್ನೋ ಆಸೆಯೂ ಕೂಡ ಗರಿಗೆದರ್ತಾ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯ ಕಾಂಗ್ರೆಸ್ ಗೆದ್ದಿದ್ದೂ ಇದೊಂದೇ ಕ್ಷೇತ್ರದಲ್ಲಿ. ಹಾಗಾಗಿ ಆ ಕ್ಷೇತ್ರವನ್ನೇ ಬಿಜೆಪಿ ಟಾರ್ಗೆಟ್ ಮಾಡಿದೆ. ಮೈತ್ರಿ ಲೆಕ್ಕಾಚಾರದಲ್ಲಿ ಮೊದಲು ಈ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡಬಹುದು ಅನ್ನೋ ಮಾತಿತ್ತು. ಅಲ್ಲಿ ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಡಾಕ್ಟರ್ ಮಂಜುನಾಥ್ ಅವರು ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾಹಿತಿ ಬಂದಿತ್ತು. ಆದ್ರೆ ಆಶ್ಚರ್ಯಕರ ರೀತಿಯಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ದೇವೇಗೌಡರ ಅಳಿಯನಾಗಿದ್ರು ಬಿಜೆಪಿ ಟಿಕೆಟ್ನಲ್ಲೇ ಸ್ಪರ್ಧೆ ಮಾಡ್ತಿದ್ದಾರೆ. ಮೈತ್ರಿ ಇರೋದ್ರಿಂದ ಯಾವ ಪಕ್ಷದ ಟಿಕೆಟ್ನಲ್ಲಿ ಸ್ಪರ್ಧೆ ಮಾಡಿದ್ರೂ ಅಂತಹ ವ್ಯತ್ಯಾಸ ಆಗ್ತಿರ್ಲಿಲ್ಲ. ಆದ್ರೂ ಬಿಜೆಪಿಯಿಂದ ಯಾಕೆ ಸ್ಪರ್ಧೆ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆಯೂ ಹುಟ್ಕೊಂಡಿತ್ತು. ಇದಕ್ಕೆ ಮುಖ್ಯ ಉತ್ತರ ಅಂದ್ರೆ ಕುಟುಂಬ ರಾಜಕಾರಣ. ದೇವೇಗೌಡರ ಅಳಿಯನಾಗಿರೋ ಮಂಜುನಾಥ್ ಅವರು ಜೆಡಿಎಸ್ನಿಂದ ಸ್ಪರ್ಧೆ ಮಾಡಿದ್ರೆ ಗೌಡರ ಕುಟುಂಬದವರೇ ಎಲ್ಲ ಕಡೆ ಸ್ಪರ್ಧೆ ಮಾಡ್ತಾರೆ ಅನ್ನೋ ನೆಗೆಟಿವ್ ಅಂಶ ಕಾಂಗ್ರೆಸ್ಗೆ ಲಾಭ ಆಗ್ತಿತ್ತು. ಅದನ್ನು ತಪ್ಪಿಸೋದಕ್ಕಾಗಿ ಮೈತ್ರಿ ಪಕ್ಷಗಳು ಈ ತಂತ್ರವನ್ನ ಮಾಡಿವೆ. ಇನ್ನು ಸುರೇಶ್ ಹಾಗೂ ಮಂಜುನಾಥ್ ಅವರಲ್ಲಿ ಗೆಲ್ಲೋ ಸಾಧ್ಯತೆ ಯಾರಿಗೆ ಹೆಚ್ಚಿದೆ ಅನ್ನೋ ಪ್ರಶ್ನೆ ಬಂದಾಗ ಫಲಿತಾಂಶ ಸುಲಭವಾಗಿ ಒಂದು ಕಡೆ ವಾಲೋ ಸಾಧ್ಯತೆ ಇಲ್ಲ. ಇಲ್ಲಿ ಜಿದ್ದಾಜಿದ್ದಿನ ಸ್ಪರ್ಧೆ ನಡೆಯೋದು ಖಂಡಿತ. ಡಾಕ್ಟರ್ ಮಂಜುನಾಥ್ ಅವರನ್ನ ನಿಲ್ಲಿಸಿದ್ರಿಂದ ಡಿಕೆ ಬ್ರದರ್ಸ್ ಕೂಡ ನಿದ್ದೆಗೆಡುವಂತಾಗಿದೆ. ಕಾರಣ ಮಂಜುನಾಥ್ ಅವರಿಗಿರುವಂತಹ ಒಳ್ಳೆ ಹೆಸರು. ರಾಜಕೀಯ ಕಾರಣಗಳನ್ನ ಇಟ್ಕೊಂಡು ಅವರನ್ನ ಟೀಕೆ ಮಾಡೋದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ವಿಷಯ ಸಿಗೋದಿಲ್ಲ. ಕ್ಷೇತ್ರದಲ್ಲಿ ಡಿಕೆ ಸಹೋದರರಿಗೆ ಹಿಡಿತಾ ಇದ್ರು ಇವರಷ್ಟೇ ಹಿಡಿತಾ ಇರೋ ಕುಮಾರಸ್ವಾಮಿ ಹಾಗೂ ಯೋಗೇಶ್ವರ್ ಒಂದಾಗಿರೋದ್ರಿಂದ ಸುರೇಶ್ ಗೆಲುವಿಗೆ ತೊಡಕಾಡುವಂತಹ ಸಾಧ್ಯತೆ ಇದೆ. ಇವರಿಬ್ಬರ ಜೊತೆಗೆ ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಕೂಡ ವೈಯಕ್ತಿಕ ಕಾರಣಗಳಿಂದ ಸುರೇಶ್ ಅವರನ್ನ ಸೋಲಿಸೋ ಪಣ ತೊಟ್ಟಿದ್ದಾರೆ. ಇದು ನಾಯಕರ ಬಲಾಬಲಗಳ ಮೂಲಕ ಮಂಜುನಾಥ್ ಅವರಿಗೆ ಗೆಲುವಿನ ಸಾಧ್ಯತೆ ಹೆಚ್ಚು ಮಾಡುವಂತಾಗಿದೆ.
ಇನ್ನೂ ಒಂದು ಲೆಕ್ಕಾಚಾರವು ಡಾಕ್ಟರ್ ಮಂಜುನಾಥ್ ಅವರ ಗೆಲುವಿನ ಚಾನ್ಸ್ ಜಾಸ್ತಿ ಇದೆ ಅನ್ನೋದಕ್ಕೂ ಸಾಕ್ಷಿ ನೀಡ್ತಾ ಇದೆ. ಅದು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಫಲಿತಾಂಶ. ಆಗ ಡಿ ಕೆ ಸುರೇಶ್ ಅವರ ಎದುರು ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದು ಅಶ್ವಥ್ ನಾರಾಯಣ್ ಗೌಡ ಅವರು. ಇವರು ಆ ಕ್ಷೇತ್ರದ ಪ್ರಬಲ ಅಭ್ಯರ್ಥಿಯಾಗಿರದಿದ್ರು ಆರು ಲಕ್ಷದ ಎಪ್ಪತ್ತೊಂದು ಸಾವಿರ ಮತಗಳನ್ನ ಪಡ್ಕೊಂಡಿದ್ರು. ಇನ್ನು ಆಗ ಜೆಡಿಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡಿದ್ರು. ಕಾಂಗ್ರೆಸ್ನ ಅಭ್ಯರ್ಥಿ ಪಡ್ಕೊಂಡಿದ್ದು ಎಂಟು ಲಕ್ಷದ ಎಪ್ಪತ್ತೆಂಟು ಸಾವಿರ ಮತಗಳನ್ನ. ಸರಿಸುಮಾರು ಎರಡು ಲಕ್ಷ ಮತಗಳ ಅಂತರದಿಂದ ಸುರೇಶ್ ಗೆದ್ದಿದ್ರು. ಇದು ದೊಡ್ಡ ಮಾರ್ಜಿನ್ ಆಗಿದ್ರು ಆಗ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಇದ್ದು ಬಿಜೆಪಿ ದುರ್ಬಲ ಅಭ್ಯರ್ಥಿಯಾಗಿದ್ರು ಆರು ಲಕ್ಷದ ಎಪ್ಪತ್ತೊಂದು ಸಾವಿರ ಮತಗಳನ್ನ ಪಡ್ಕೊಂಡಿದ್ದು ದೊಡ್ಡ ಸಾಧನೆಯೇ. ಆದ್ರೆ ಈ ಸಲ ಬಿಜೆಪಿ ಅಭ್ಯರ್ಥಿಗೆ ಹಿಂದಿನ ಸಲ ಇದ್ದ ಯಾವುದೇ ದೌರ್ಬಲ್ಯಗಳಿಲ್ಲ. ಡಾಕ್ಟರ್ ಮಂಜುನಾಥ್ ಅವರು ರಾಜಕೀಯಕ್ಕೆ ಹೊಸಬರಾಗಿರಬಹುದು, ಆದ್ರೆ ಅವರಿಗೆ ಇರೋ ಹೆಸರು ಗೆಲುವಿಗೆ ದೊಡ್ಡ ಶಕ್ತಿಯಾಗತ್ತೆ. ಅಭ್ಯರ್ಥಿಯಾಗಿ ಅವರು ದುರ್ಬಲರಲ್ಲ, ಕಣದಲ್ಲಿ ಈಗ ಅವರು ಪ್ರಬಲ ಸ್ಪರ್ಧಿ. ಜೊತೆಗೆ ಈ ಬಾರಿ ಇಲ್ಲಿನ ಬಿಜೆಪಿ ನಾಯಕರಿಗೆ ಒಳ ಒಪ್ಪಂದಕ್ಕೆ ಅವಕಾಶ ಸಿಗೋದಿಲ್ಲ. ಬಿಜೆಪಿ ಹೈಕಮಾಂಡ್ ನಾಯಕರೇ ಈ ಸಲ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮೇಲೆ ನಿಗಾ ವಹಿಸಿದ್ದಾರೆ. ಮೇಲಾಗಿ ಕಳೆದ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಆಧಾರವಾಗಿದ್ದ ಜೆಡಿಎಸ್ ಪಕ್ಷ ಈಗ ಬಿಜೆಪಿ ಜೊತೆಗಿದೆ. ಹೆಚ್ಚು ಕಡಿಮೆ ಹಿಂದಿನ ಸಲ ಸುರೇಶ್ ಅವರಿಗೆ ಲೀಡ್ ತಂದುಕೊಟ್ಟಿದ್ದ ಕನಿಷ್ಠ ಎರಡು ಲಕ್ಷ ಮತಗಳೇ ಆದರೂ ಬಿಜೆಪಿ ಅಭ್ಯರ್ಥಿಗೆ ಸಿಗೋದು ಗ್ಯಾರಂಟಿ. ಎರಡ್ ಸಾವಿರದ ಒಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಇದೇ ಕ್ಷೇತ್ರದಲ್ಲಿ ಕುಮಾರಸ್ವಾಮಿಯವರು ನಾಲ್ಕು ಲಕ್ಷದ ತೊಂಬತ್ಮೂರು ಸಾವಿರ ಮತಗಳನ್ನ ಪಡ್ಕೊಂಡು ಜಯಶಾಲಿಯಾಗಿದ್ರು. ಆಗ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ತೇಜಸ್ವಿನಿ ಅವರಿಗೆ ಸಿಕ್ಕಿದ್ದು ಕೇವಲ ಒಂದು ಲಕ್ಷದ ತೊಂಬತ್ತೆರಡು ಸಾವಿರ ಮತಗಳು. ಅದೇ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿದ್ದ ಯೋಗೇಶ್ವರ್ ಮೂರು ಲಕ್ಷದ ಅರವತ್ಮೂರು ಸಾವಿರ ಮತಗಳನ್ನ ಪಡ್ಕೊಂಡು ಎರಡನೇ ಸ್ಥಾನದಲ್ಲಿದ್ದರು. ಇನ್ನು ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲೂ ಸುರೇಶ್ ಗೆದ್ದಾಗ ಪಡ್ಕೊಂಡಿದ್ದು ಆರು ಲಕ್ಷದ ಐವತ್ತೆರಡು ಸಾವಿರ ಮತಗಳನ್ನ. ಆದ್ರೆ ಆಗ ಬಿಜೆಪಿ ಅಭ್ಯರ್ಥಿ ಮುನಿರಾಜುಗೌಡ ನಾಲ್ಕು ಲಕ್ಷದ ಇಪ್ಪತ್ತೊಂದು ಸಾವಿರ ಮತಗಳನ್ನ ಪಡ್ಕೊಂಡಿದ್ರು. ಜೆಡಿಎಸ್ನ ಪ್ರಭಾಕರ್ ರೆಡ್ಡಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಮತಗಳನ್ನ ಗಳಿಸಿದ್ರು. ಈ ಎಲ್ಲ ಲೆಕ್ಕಾಚಾರಗಳನ್ನ ಹಾಕಿದ್ರೆ ಬಿಜೆಪಿ ಹಾಗೂ ಜೆಡಿಎಸ್ ತಲಾ ನಾಲ್ಕು ಲಕ್ಷ ಮತಗಳ ಮೇಲೆ ಹಿಡಿತ ಇಟ್ಕೊಂಡಿದೆ ಅನ್ನೋದಂತೂ ಗ್ಯಾರಂಟಿ. ಈಗ ಈ ಎರಡೂ ಪಕ್ಷಗಳು ಮೈತ್ರಿ ಮಾಡ್ಕೊಂಡಿದ್ರಿಂದ ಡಾಕ್ಟರ್ ಮಂಜುನಾಥ್ ಅವರಿಗೆ ಏನಿಲ್ಲ ಅಂದ್ರೂ ಏಳೆಂಟು ಲಕ್ಷ ಮತಗಳ ಭದ್ರತೆ ಇರೋ ಹಾಗೆ ಕಾಣಿಸ್ತಿದೆ. ಈ ದೃಷ್ಟಿಕೋನದಲ್ಲಿ ನೋಡಿದ್ರೆ ಡಾಕ್ಟರ್ ಮಂಜುನಾಥ್ ಅವರು ಗೆಲ್ಲುವ ಸಾಧ್ಯತೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ಏನೇ ಇದ್ರೂ ಮತದಾರರ ಮನದಾಳ ಅರ್ಥ ಮಾಡ್ಕೊಳ್ಳೋದು ಯಾರಿಗೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಅಂತಿಮ ತೀರ್ಪು ಗೊತ್ತಾಗೋದು ಫಲಿತಾಂಶದ ದಿನವೇ. ರಾಜಕೀಯದ ಮತ್ತಷ್ಟು ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ first voice Kannada news.